ಜಮೀರಣ್ಣ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ನಾವು ಇಪ್ಪತ್ತೈದು ವರ್ಷದಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂಡು ಎಲ್ಲ ಎಂ ಎಲ್ ಎ ಜೊತೆಯಲ್ಲಿ ನಾವು ಹೋರಾಟ ಹೋರಾಟ ಮಾಡ್ಕೊಂಡಿದ್ದು. ಜಮೀರ್ ಅಣ್ಣನಿಗೆ ಕರ್ಕೊಂಡ್ ಬರಕ್ಕೆ ಬಲು ಪ್ರಯತ್ನ ಪಟ್ಟು ನಮ್ಮ ಶಾಸಕರು ಎನ್ ಶ್ರೀನಿವಾಸ್ ಅವರು ಅವ್ರ ಶ್ರಮದಿಂದ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಗೆ ಹಬ್ಬದ ವಾತಾವರಣ ಕಾಣ್ತಾ ಇದೆ. ನಮ್ಮ ಫಸ್ಟ್ ಟೈಮ್ ಬರ್ತಾ ಇರೋದು. ಅವ್ರು ಬರ್ತಾ ಇರೋದಕ್ಕೆ ನಾವು ಇಡೀ ಊರಿಂದ ನಮ್ಮ ಪಂಚಾಯತಿ, ಕನವನಹಳ್ಳಿ ಪಂಚಾಯತಿ ವ್ಯಾಪ್ತಿ ಸದಸ್ಯರು, ಅಧ್ಯಕ್ಷರು ಎಲ್ಲ ಶ್ರಮೆ ಪಟ್ಟು ಅವರಿಗೆ ಒಂದು ಒಳ್ಳೆ ಸ್ವಾಗತ ಮಾಡ್ತೀವಿ. ಸರ್, ನಾವು ಅವ್ರು ಬರ್ತಾ ಇರೋದಕ್ಕೆ ನಾವು ಒಂದು ಹಬ್ಬದ ಸಂದರ್ಭ ಕಾಣ್ತೈತೆ ನಮ್ಗೆ. ಜಮೀರಣ್ಣ ಬರ್ತಾ ಇರೋದು ವಿಶೇಷವಾಗಿ ಐದು ಕೋಟಿ ನಮ್ಗೆ ಕೊಟ್ಟಿದ್ದಾರೆ. ಹದಿನೈದು ಕೋಟಿ ಇಡೀ ತಾಲೂಕಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಹದಿನೈದು ಕೋಟಿಯಲ್ಲಿ ಶಾದಿ ಮಹಲ್ಗೆ ಮೂರು ಕೋಟಿ, ಹ್ಮ್, ನಮಗೆ ಇಸ್ಲಾಂಪುರಕ್ಕೆ ಐ- ಐದು ಕೋಟಿ ವಿಶೇಷವಾಗಿ ಕೊಡ್ತಾ ಇದ್ದಾರೆ. ಅವ್ರಿಗೆ ನಾವು ಇಸ್ಲಾಂಪುರ ವತಿಯಿಂದ ಅವ್ರಿಗೆ ಧನ್ಯವಾದ. ನಮ್ಮ ಎನ್ ಶ್ರೀನಿವಾಸ್ ಅವ್ರಿಗೆ ವಿಶೇಷವಾಗಿ ಅವ್ರ ಶ್ರಮೆಯಿಂದ ಬರ್ತಾ ಇರೋದು. ಈ ಇಸ್ಲಾಂಪುರದಿಂದ, ಇಸ್ಲಾಂಪುರ ವತಿಯಿಂದ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀವಿ. ಅವ್ರ ಜೊತೆಯಲ್ಲಿ ನಾವು ಸದಾ ಸಿದ್ಧವಾಗಿ ಇರ್ತೀವಿ.